ಇಪ್ಪತ್ತೊಂದನೇ ಪ್ರಶ್ನೆಯನ್ನ ಗಮನಿಸಿ. ಉದ್ದ ಐದು ಸೆಂಟಿ ಐದು ಮೀಟರ್, ಅಗಲ ಆರು ಮೀಟರ್ ಮತ್ತು ಎತ್ತರ ಎರಡು ಮೀಟರ್ ಇರುವ ಒಂದು ನೀರಿನ ಟ್ಯಾಂಕ್ ಪೂರ್ಣವಾಗಿ ತುಂಬಿಸಲು ಬೇಕಾದ ನೀರಿನ ಪ್ರಮಾಣವನ್ನ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಒಂದು ನೀರಿನ ಟ್ಯಾಂಕ್ ಇದೆ ಅಂತೆ. ಸೊ ಅದು ಯಾವ ಶೇಪ್ ಅಲ್ಲಿ ಇರುತ್ತೆ? ಒಂದು ಸಿಲಿಂಡರ್ನ ಶೇಪ್ ಅಲ್ಲಿ ಇರುತ್ತೆ. ಸೊ ಇಲ್ಲಿ ನೋಡಿ, ಇದು ಈ ಒಂದು ನೀರಿನ ಟ್ಯಾಂಕು ಪೂರ್ಣವಾಗಿ ತುಂಬಿಸಲು ಬೇಕಾದ ನೀರಿನ ಪ್ರಮಾಣ. ಸೊ ಇಲ್ಲಿ ಉದ್ದ ಗುಣಿಸು ಅಗಲ ಗುಣಿಸು ಎತ್ತರ, ಇದೇನ್ ಹೇಳತ್ತೆ? ಈ ಒಂದು ವಾಲ್ಯೂಮ್. ಸೊ ಇದರ ವಾಲ್ಯೂಮ್ ಅನ್ನ ಹೇಳತ್ತೆ. ಹಾಗಾದ್ರೆ ನಮ್ಗೆ ಇಲ್ಲಿ ಉದ್ದವನ್ನ ಕೊಟ್ಟಿದ್ದಾರೆ ಎಷ್ಟು? ಐದು ಮೀಟರ್, ಅಗಲವನ್ನ ಆರು ಮೀಟರ್ ಮತ್ತು ಎತ್ತರವನ್ನ ಎರಡು ಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವೇನ್ ಮಾಡ್ಬೋದು ಇಲ್ಲಿ? ಈ ಒಂದು ನೀರಿನ ಟ್ಯಾಂಕ್ ಅನ್ನು ತುಂಬಲಿಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಇದೆ ಅನ್ನೋದನ್ನ ಕಂಡುಹಿಡಿಬೋದು. ಸೊ ನಮ್ಗೆ ಏನ್ ಗೊತ್ತಿದೆ ಇಲ್ಲಿ? ಘನಫಲ. ಸೊ ಘನಫಲ ಏನ್ ಹೇಳತ್ತೆ? ಘನಫಲ ಬರಬ್ಬರಿ ಏನ್ ಹೇಳತ್ತೆ? ಎಲ್ ಗುಣಿಸು ಬಿ ಗುಣಿಸು ಎಚ್ ಅಂತ ಹೇಳತ್ತೆ. ಸೊ ಇಲ್ಲಿ ಎಲ್ ಅಂದ್ರೆ ಏನಾಯ್ತು? ಈ ಒಂದು ಟ್ಯಾಂಕಿನ ಎತ್ತರ, ಸೊ ಐದು ಮೀಟರ್ ಗುಣಿಸು ಬಿ ಅಂದ್ರೆ ಏನಾಯ್ತು? ಈ ಒಂದು ಟ್ಯಾಂಕಿನ ಅಗಲ, ಸೊ ಆರು ಮೀಟರ್ ಗುಣಿಸು ಎಚ್ ಏನಿದೆ? ಎತ್ತರ. ಎತ್ತರ ಎಷ್ಟಿದೆ? ಎರಡು ಮೀಟರ್ ಇದೆ. ಸೊ ಹಾಗಾದ್ರೆ ಇದನ್ನ ಗುಣಿಸಿದಾಗ ಏನ್ ಬರುತ್ತೆ ನಮ್ಗೆ? ಐದು ಗುಣಿಸು ಆರು ಗುಣಿಸು ಎರಡು, ಐದ್ ಆರ್ಲೆ ಮೂವತ್ತು, ಮೂವತ್ತೆರಡ್ಲೆ ಅರವತ್ತು ಮೀಟರ್ ಕ್ಯೂಬ್ ಆಗತ್ತೆ. ಸೊ ಇದೇನಾಯ್ತು? ಈ ಒಂದು ನೀರಿನ ಟ್ಯಾಂಕ್. ಸೊ ನೀರಿನ ಟ್ಯಾಂಕ್ ಅನ್ನು ಪೂರ್ಣವಾಗಿ ತುಂಬಿಸಲು ಬೇಕಾದ ನೀರಿನ ಪ್ರಮಾಣ. ಸೊ ಇದೇನ್ ಹೇಳತ್ತೆ? ಅರವತ್ತು ಮೀಟರ್ ಕ್ಯೂಬ್ ಅಂತ ಹೇಳತ್ತೆ. ಬಟ್ ನಮ್ಗಿಲ್ಲಿ ಏನ್ ಬೇಕಾಗಿದೆ? ಉತ್ತರ ಲೀಟರ್ ಪ್ರಮಾಣದಲ್ಲಿ ಬೇಕು ಅಲ್ವಾ? ಸೊ ಹಾಗಾದ್ರೆ ನಮ್ಗೆ ಏನ್ ಗೊತ್ತಿದೆ ಇಲ್ಲಿ? ಒಂದು ಘನ ಮೀಟರ್, ಒಂದು ಘನ ಮೀಟರ್ ಬರೋಬ್ಬರಿ ಏನಾಗತ್ತೆ? ತೌಸಂಡ್ ಲೀಟರ್ ಅಂತ ಹೇಳ್ತೇವೆ ಅಲ್ವಾ? ಸೊ ಒಂದು ಘನ ಮೀಟರ್ ಬರೋಬ್ಬರಿ ಎಷ್ಟು ಹೇಳ್ತೇವೆ ನಾವು? ತೌಸಂಡ್ ಲೀಟರ್ ಅಂತ ಹೇಳ್ತೇವೆ. ಸೊ ಹಾಗಾದ್ರೆ ಇಲ್ಲಿ ಅರವತ್ತು ಮೀಟರ್ ಕ್ಯೂಬ್. ಸೊ ಅರವತ್ತು ಮೀಟರ್ ಕ್ಯೂಬ್ ಬರಬ್ಬರಿ ಏನಾಗತ್ತೆ? ಅರವತ್ತು ಗುಣಿಸು ಒಂದು ಸಾವಿರ ಲೀಟರ್. ಸೊ ಇದೇನಾಗತ್ತೆ? ಅರವತ್ತು ಗುಣಿಸು ಒಂದು ಸಾವಿರ ಅಂದ್ರೆ ಏನಾಯ್ತು? ಅರವತ್ತು ಸಾವಿರ ಲೀಟರ್ ಆಗತ್ತೆ. ಹಾಗಾದ್ರೆ ಏನಾಯ್ತು? ಈ ಒಂದು ನೀರಿನ ಟ್ಯಾಂಕ್ ಪೂರ್ಣವಾಗಿ ತುಂಬಿಸಲು ಬೇಕಾದ ನೀರಿನ ಪ್ರಮಾಣ ಎಷ್ಟಾಯ್ತು? ಅರವತ್ತು ಸಾವಿರ ಲೀಟರ್ ಅಥವಾ ಅರವತ್ತು ಮೀಟರ್ ಕ್ಯೂಬ್ ಅಂತ ಹೇಳ್ಬೋದು. ಸೊ ಅರವತ್ತು ಮೀಟರ್ ಕ್ಯೂಬ್. ಸೊ ಇಲ್ಲಿ ಏನಾಗತ್ತೆ? ಡಿ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.